ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ಕುಂಕುಮ ವರ್ಣದ ಇಳಕಲ್ ಶಿಲೆಯಲ್ಲೇ ಕಟ್ಟಿದ ದೇಗುಲ ಬಗ್ಗೆ ತಿಳ್ಕೊಳ್ಳೋಣ. ಕಾಪು ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ಪ್ರತಿಷ್ಠಾ ಬ್ರಹ್ಮ ಕಳಶೋತ್ಸವ ನಡೆಯಲಿರುವ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನವು ದಕ್ಷಿಣ ಭಾರತದಲ್ಲೇ ಪ್ರಥಮ ಎಂಬಂತೆ ಸುಮಾರು 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಪೂರ್ಣ ಇಳಕಲ್ ಕೆಂಪು ಶಿಲೆಯಲ್ಲಿ ನಿರ್ಮಾಣವಾಗಿರುವುದು ವಿಶೇಷ. ದೇವಸ್ಥಾನದ ಬೃಹತ್ ಸ್ವಾಗತ ಗೋಪುರದ ಮೂಲಕ ಒಳ ಪ್ರವೇಶಿಸಿದಾಗ ವಿಶಾಲವಾದ ಪ್ರಾಂಗಣ. ಅಲ್ಲಿಂದ ಮುಂದೆ ಬರುವಾಗ 9 ಮೆಟ್ಟಿಲುಗಳು ಸಿಗುತ್ತವೆ. ಅವುಗಳನ್ನೇರಿ ಬರುವಾಗ ನೂರಾರು ವರ್ಷಗಳ ಹಿಂದೆ ಪ್ರತಿಷ್ಠಾಪಿಸಲಾಗಿದ್ದ ಮೂಲ ಗದ್ದುಗೆ ಇದ್ದ ಸ್ಥಳದಲ್ಲಿ ಹೊಸದಾಗಿ ಪ್ರತಿಷ್ಠಾಪಿಸಿರುವ ಅಮ್ಮನ ವಾಹನ ಸಿಂಹದ ದರ್ಶನವಾಗುತ್ತದೆ. ಪ್ರಧಾನ ದ್ವಾರದೊಳಗಿಂದ ಒಳ ಪ್ರವೇಶಿಸಿದಾಗ ಇಳಕಲ್ ಕೆಂಪು ಶಿಲೆಯಿಂದ ನಿರ್ಮಾಣಗೊಂಡಿರುವ ಉಚ್ಚಂಗಿ ದೇವಿಯ ಗರ್ಭಗುಡಿ ಮತ್ತು ಮಾರಿಯಮ್ಮ ದೇವಿಯ ಗರ್ಭಗುಡಿಯು ಕಾಣಸಿಗುತ್ತದೆ. ಮಾರಿಯಮ್ಮ ದೇವಿಯ ಗದ್ದುಗೆಯಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗರ್ಭಗುಡಿಯು ಗೋಪುರ ಮಾದರಿಯಲ್ಲಿ ಈ ನಿರ್ಮಾಣ ಕಾರ್ಯವು ಪೂರ್ವಾಭಿಮುಖವಾಗಿದ್ದು, ಈ ರಚನೆಯು ಬಹುತೇಕ ಚಾಲುಕ್ಯ ಶೈಲಿಯಲ್ಲಿ ಹೋಲುತ್ತಿದೆ. ಗರ್ಭಗುಡಿಯು ಚತುರಸ್ರ ಆಕಾರದಲ್ಲಿದೆ. ಪ್ರತಿಷ್ಠಾನವನ್ನು ಉಪಪೀಠದ ಮೇಲೆ ನಿರ್ಮಿಸಲಾಗಿದೆ. ಅಧಿಷ್ಠಾನವು ಕಲಸಬಂಧ ಅಧಿಷ್ಠಾನ ಕ್ರಮದಲ್ಲಿದೆ. ಭಿತ್ತಿ ಅಥವಾ ಗೋಡೆಯನ್ನು ಶಾಲಕೂಟಗಳಾಗಿ ವಿಧಿಸಿದ ಅಲಂಕರಿಸಲಾಗಿದೆ. 30 ಕೋಟಿ ರೂಪಾಯಿ ವೆಚ್ಚ, ಚಾಲುಕ್ಯ ಶೈಲಿಯಲ್ಲಿ ರಚನೆ. ಚತುರಸ್ರ ಆಕಾರದಲ್ಲಿ ಗರ್ಭಗುಡಿ ನಿರ್ಮಾಣ. ಪೂರ್ವ ಬದಿಯಲ್ಲಿ ಪ್ರಧಾನ ಪ್ರವೇಶ ದ್ವಾರವಿದೆ. ಉಳಿದಂತೆ ಮೂರು ಬದಿಗಳಲ್ಲಿ ಮೂರು ಘನದ್ವಾರಗಳನ್ನು ಅಲಂಕರಣದೊಂದಿಗೆ ಸಂಯೋಜಿಸಲಾಗಿದೆ. ಮಧ್ಯದಲ್ಲಿ ಒಂದು ಶಾಲೆ, ವಿವಿಧ ದಿಕ್ಕುಗಳಲ್ಲಿ ಕೂಟಗಳು, ಇಕ್ಕೆಲಗಳಲ್ಲಿ ನಾಸಿಕಗಳು, ಹೀಗೆ ಶಾಸ್ತ್ರೀಯ ರಚನೆಗಳಿವೆ. ಕೂಟಗಳು ವಿಭಿನ್ನ ರೀತಿಯ ಪಂಚಾಂಗ ಕ್ರಮವನ್ನು ಹೊಂದಿವೆ. ಪಂಜರಕ್ಕೆ ಪಾದಬಂಧ ಅಧಿಷ್ಠಾನದಂತಹ ಕ್ಲಿಷ್ಟ ರಚನೆಯನ್ನು ಕೂಟಗಳಲ್ಲಿ ಕಾಣಬಹುದು. ಒಟ್ಟಿಗೆ ನಾಲ್ಕು ಬದಿಯ ಭಿತ್ತಿಗಳನ್ನು ವಿವಿಧ ಶಾಸ್ತ್ರೀಯ ಶೈಲಿಗಳಿಂದ ಶೃಂಗರಿಸಲಾಗಿದ್ದು, ಗರ್ಭಗುಡಿಗೆ ಗಂಭೀರ ಆಕರ್ಷಣೀಯ ನೋಟವನ್ನು ಒದಗಿಸುತ್ತದೆ. ಗರ್ಭಗುಡಿಯ ಈ ನಾಲ್ಕು ದ್ವಾರಗಳೆಂದರೆ ವಾಯುವ್ಯದಲ್ಲಿ ಒಂದು ದ್ವಾರವನ್ನು ಅಳವಡಿಸಲಾಗಿದೆ. ಈ ದ್ವಾರವು ಪ್ರಾದೇಶಿಕ ನಿಯಮಕ್ಕೆ ಅನುಗುಣವಾಗಿ ಮಾರಿಯಮ್ಮ ದೇವಿಯ ಮಹಾ ಸಂಪ್ರದಾಯದ ಅನುಕೂಲತೆಯನ್ನು ನಿರ್ಮಿಸಲಾಗಿದೆ. ಇದು ಗರ್ಭಗುಡಿಯ ಒಳಗೆ ಮೂಲಸ್ಥಾನ ಗದ್ದುಗೆಯನ್ನು ಕೇಂದ್ರೀಕರಿಸಿಕೊಂಡು ನಾಲ್ಕು ದಿಕ್ಕಿನಲ್ಲಿ ಬೃಹತ್ ಗಾತ್ರದ ಆಧಾರ ಸ್ತಂಭಗಳನ್ನು ಜೋಡಿಸಲಾಗಿದೆ. ಮಾರಿಯಮ್ಮ ದೇವಿಯ ಗರ್ಭಗುಡಿಯ ಮೇಲಿನ ಗೋಪುರಕ್ಕೆ ಈ ನಾಲ್ಕು ಕಂಬಗಳೇ ಆಧಾರ ಸಂಸ್ಥೆಗಳಾಗಿವೆ. ಮಾರಿಯಮ್ಮ ದೇವಿಯ ಗರ್ಭಗುಡಿಗೆ ಅಭಿಮುಖವಾಗಿ ಉಚ್ಚಂಗಿ ಗುಡಿಯನ್ನು ನಿರ್ಮಿಸಲಾಗಿದೆ. ಉಚ್ಚಂಗಿ ಗುಡಿ ಕೂಡ ಗೋಪುರ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು, ಅಧಿಷ್ಠಾನವು ಕಳಸಬಂಧ ವಿಧಾನದಲ್ಲಿದೆ. ಭಿತ್ತಿಯು ಘನದ್ವಾರ ಪಂಜರಗಳಿಂದ ಶೋಭಿಸುವಂತೆ ರಚಿಸಲಾಗಿದ್ದು, ಉಚ್ಚಂಗಿ ಗುಡಿಯು ಗರ್ಭಗುಡಿಯ ಭವ್ಯತೆಗೆ ಪೂರಕವಾಗಿ ಪಡಿಮೂಡಿದೆ. ಕಾಪು ಹೊಸ ಮಾರಿಗುಡಿಯ ಜೀರ್ಣೋದ್ಧಾರ ಕಾರ್ಯದಲ್ಲಿ ಅಮ್ಮನ ಮಕ್ಕಳ ಪಾತ್ರ ಕೊಡುಗೆಯ ಅಪಾರವಾಗಿದೆ. ಶಿಲಾ ಸೇವೆ ಸಮರ್ಪಣೆ ಎಂಬ ನವೀನ ಕಲ್ಪನೆಯೊಂದಿಗೆ ಪ್ರಪಂಚಾದ್ಯಂತ ನೆಲೆಸಿರುವ ಭಕ್ತರಿಂದ ಅಮ್ಮನ ಮಕ್ಕಳಿಂದ ಶಿಲಾದ್ರವ್ಯ ಸಂಗ್ರಹಣೆಯ ಮೂಲಕವಾಗಿ ಕುಂಕುಮ ವರ್ಣದ ಇಳಕಲ್ ಶಿಲೆಯಿಂದಲೇ ಮಾರಿಯಮ್ಮ ಗುಡಿಯ ಗರ್ಭಗುಡಿ ಮತ್ತು ಉಚ್ಚಂಗಿ ದೇವಿ ಗರ್ಭಗುಡಿಯನ್ನು ನಿರ್ಮಿಸಲಾಗಿದೆ. ಅದರೊಂದಿಗೆ ತೀರ್ಥ ಬಾವಿ, ಸುತ್ತು ಪೌಳಿಯ ಗೋಡೆಗಳಿನ ವಾಲ್ ಪೆನಲ್ಗಳ ನಿರ್ಮಾಣಕ್ಕೂ ಇಳಕಲ್ ಕೆಂಪು ಶಿಲೆಯನ್ನು ಬಳಸಿಕೊಳ್ಳಲಾಗಿದೆ. ಇದಕ್ಕಾಗಿ ಸುಮಾರು 500 ಕ್ಯೂಬಿಕ್ ಮೀಟರ್ನಷ್ಟು ಅಂದರೆ ಸುಮಾರು 1,76,570 ಚದರ ಅಡಿಯಲ್ಲಿ ಕೆಂಪು ಶಿಲೆಯನ್ನು ಇಳಕಲ್ನಿಂದ ತರಿಸಿ ಅದಕ್ಕೆ ಬೇಕಾದ ಅಂದ ಚಂದ ನೀಡಿ ನಿರ್ಮಾಣ ಕಾಮಗಾರಿಗಾಗಿ ಬಳಸಿಕೊಳ್ಳಲಾಗುತ್ತದೆ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Please subscribe. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.